ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದ್ಬಿಟ್ಟು ನೋಡ್ತಾ ಇರೋದು ಬ್ಯಾಕ್ ಸೈಡಲ್ಲಿ ಒಂದು ಸುಂದರವಾದ ಮನೆ ಫಾರ್ ಸೇಲಿಗಿದೆ. ಈ ಮನೆ ಬಗ್ಗೆನೇ A to Z ಆಗಿ ನಿಮಗೆ ಇನ್ಫಾರ್ಮೇಷನ್ ಕೊಡೋಕೆ ಬಂದಿದ್ದೀನಿ. ಕಂಟಿನ್ಯೂ ವಿಡಿಯೋ ನೋಡಿ. ಯಾರನ್ನೋ ಹೊಸಬರಾಗಿದ್ರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಶೇರ್ ಮಾಡಿ. ಬನ್ನಿ, A to Z ಆಗಿ ಈ ಮನೆ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ನಮಸ್ಕಾರ.
ನಮಸ್ಕಾರ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ವಿನಯ್ ಪಿಸಾಳೆ ಅಂತ.
ಓಕೆ ಸರ್, ಗಾಡಿಗೆ ಲೇಔಟಲ್ಲಿ ನಿಮ್ಮ ಮನೆ ನೋಡಿದೆ, ಸೇಲಿಗಿದೆ ಅಂತ ಗೊತ್ತಾಯಿತು. ನಮ್ಮ ವೀಕ್ಷಕರಿಗೆ ಈ ಅಡ್ರೆಸ್ ಆಗಿರ್ಬೋದು, ನಮ್ಮ ಡೀಟೇಲ್ಸ್ ಹೇಳ್ಬಿಡಿ ಸರ್.
ಇದು ಅಡ್ರೆಸ್ ಬಂದ್ಬಿಟ್ಟು SP office ಮತ್ತು RTO office ಎದುರುಗಡೆ ಇರತಕ್ಕಂಥ ಶಾಮನೂರು ಶಿವಶಂಕರಪ್ಪ ಚೌಟ್ರಿ ಹಾಗೂ ಫ್ಲೈಓವರ್ ಪಕ್ಕದಲ್ಲಿ ಸರ್ವಿಸ್ ರೋಡಲ್ಲೇ ರೈಟ್ ಸೈಡಿಗೆ ಗಾಡಿಗೆ ರೋಡ್ ಅಂತ ಇದೆ. ಅದೇ ರೋಡಲ್ಲಿ ಸೀದಾ ಮೇಲ್ಗಡೆ ಬಂದ್ಬಿಟ್ರೆ ದಕ್ಷಿಣ ದಿಕ್ಕು 30-30 ಅಳತೆ ಸೈಟ್, ಪೂರ್ವ ದಿಕ್ಕು ಬಾಗಿಲು, ಡಬಲ್ ಬೆಡ್ರೂಮ್ ಮನೆ ಮಾಡಿದ್ವಿ. ಇದರ ಪ್ರೈಸ್ 71 ಲಕ್ಷ ಹೇಳ್ತಾ ಇದ್ದೀವಿ.
ಪ್ರೈಸ್ ಬಂದ್ಬಿಟ್ಟು 71 ಲಕ್ಷ ಹೇಳ್ತಾರೆ.
71 ಲಕ್ಷ ಹೇಳ್ತಾ ಇದ್ದೀವಿ.
ಏನಾದರೂ ನೆಗೋಷಿಯಬಲ್ ಆಗುತ್ತೆ ಸರ್?
ಆಗುತ್ತೆ, ಕೂತ್ಕೊಂಡಾಗ ಹೆಚ್ಚು ಕಡಿಮೆ ಮಾಡ್ತೀವಿ.
ಹೆಚ್ಚು ಕಡಿಮೆ ಆಗುತ್ತೆ. ನೋಡ್ತಾ ಇರೋ ಫ್ರೆಂಡ್ಸ್, ಸರ್ ಕಡೆಯಿಂದ ಆಲ್ಮೋಸ್ಟ್ ಮಾಹಿತಿ ಕೊಟ್ಟಿದ್ದೀನಿ. ಫೈನಲ್ ಅಪ್ರೂವ್ಡ್ ಸೈಟ್ ಕೂಡ ಅಲ್ಲ? ಹೌದು ಸರ್, ಫೈನಲ್ ಅಪ್ರೂವ್ಡ್ ಕೊಟ್ಟರೆ ಸೈಟು ನಿಮಗೆ ಯಾವುದೇ ಲೋನ್ ಕೂಡ ಆಗುತ್ತೆ.
ಹೌದು, ಫೈನಲ್. ಕಂಟಿನ್ಯೂ ವಿಡಿಯೋ ನೋಡಿ, ಪೂರ್ತಿ ಮಾಹಿತಿ ನಿಮಗೆ ಸಿಗುತ್ತೆ.
ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಫ್ರಂಟ್ ಲುಕ್ಕಿಂದ ನಿಮಗೆ ಸ್ಟಾರ್ಟಿಂಗ್ ಮನೆ ತೋರಿಸ್ಕೊಡ್ತಾನೆ ಯಾವ ಥರ ಇದೆ ಅಂತ. ಇದು ಸೈಜ್ ಬಂದ್ಬಿಟ್ಟು ನಿಮಗೆ 30-30ರಲ್ಲಿ ಕಟ್ಟಿರೋಂಥ ನಿಮಗೆ ಈ ಮನೆ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಇದು ಎಕ್ಸಾಕ್ಟ್ ಎಲ್ಲಿ ಬರುತ್ತಪ್ಪ ಅಂದರೆ ನಿಮಗೆ ನಮ್ಮ RTO office ನಿಮಗೆ ಫ್ಲೈಓವರ್ ಕಾಣ್ತಾ ಇರ್ಬೋದು. ಫ್ಲೈಓವರ್ ಪಕ್ಕದಲ್ಲಿರೋಂಥ ಶಾಮನೂರು ಶಿವಶಂಕರಪ್ಪ ಚೌಟ್ರಿ ಬ್ಯಾಕ್ ಸೈಡ್ ಪಕ್ಕದ ಕ್ರಾಸಲ್ಲಿ ಬರೋ ಅಂಥ ಈ ಗಾಡಿಗೆ ಲೇಔಟಲ್ಲಿ ಈ ಮನೆ ಇದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಫೈನಲ್ ಅಪ್ರೂವ್ಡ್ ಆಗುತ್ತೆ. ನಿಮಗೆ ಯಾವುದೇ ಲೋನ್ ಆಗಿರ್ಬೋದು, A to Z facility ಆಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ಫೈನಲ್ ಅಪ್ರೂವ್ಡ್ ಸೈಟ್. ಬನ್ನಿ ಫ್ರೆಂಡ್ಸ್, ಮನೆ ಬಗ್ಗೆ A to Z information ತಿಳ್ಸ್ಕೊಂತ ಹೋಗ್ತೀನಿ. ಸ್ಟಾರ್ಟಿಂಗಲ್ಲೇ ನೋಡ್ತಾ ಇರ್ಬೋದು ಇಂಟೀರಿಯರ್ ಯಾವ ಥರ ಇದೆ ಅಂತ. ಒಂದು ಪ್ರೀಮಿಯಮ್ ಆಗಿ ನಿಮಗೆ ಲುಕ್ಕಲ್ಲಿ ನೋಡ್ತಾ ಇರ್ಬೋದು ಯಾವ ಥರ ಕೊಟ್ಟಿದ್ದಾರೆ ಅಂತ. ನಿಮಗೆ ಸ್ಟಾರ್ಟಿಂಗಲ್ಲೇ ಸಿಲಿಂಡರ್ ಪಾಯಿಂಟ್ ಹೊರಗಡೆ ಔಟ್ಸೈಡ್ ಪ್ರೊವೈಡ್ ಮಾಡಿದ್ದಾರೆ. ಸ್ಪೇಸಿಯಸ್ಟ್ ಆಗಿರೋ ಅಂತ ನೋಡ್ತಾ ಇರ್ಬೋದು. ಸಿಲಿಂಡರ್ ಪಾಯಿಂಟ್ ಸ್ಪೇಸಿಯಸ್ಟ್ ಆಗಿರೋಂಥ ಸಿಲಿಂಡರ್ ಪಾಯಿಂಟ್ ಮಾಡಿದ್ದಾರೆ ನಿಮಗೆ ನೋಡ್ತಾ ಇರ್ಬೋದು. ಈಗ ಅದೇ ಥರ ನಿಮಗೆ ಬನ್ನಿ, ಒಳಗಡೆ ಹೋಗ್ತಾ ಹೋಗ್ತಾ A to Z ಆಗಿ ಇನ್ಫಾರ್ಮೇಷನ್ ಕೊಡ್ತೀನಿ. ಸ್ಟಾರ್ಟಿಂಗ್ ಲುಕ್ ನೋಡ್ತಾ ಇರ್ಬೋದು, ಪ್ರೀಮಿಯಮ್ ಆಗಿ ಎಂಟ್ರೆನ್ಸ್ ಲುಕ್ನ ಹತ್ರ ಭಾಳ ಚೆನ್ನಾಗಿ ಕೊಟ್ಟಿದ್ದಾರೆ. ನೋಡ್ತಾ ಇರ್ಬೋದು, ಮೇಲ್ಗಡೆ ಗ್ಲಾಸ್ ಫಿನಿಶಿಂಗ್ ಆಗಿರ್ಬೋದು, ಬಬಲ್ಸ್ ಪಾಯಿಂಟ್ ನೋಡ್ತಾ ಇರ್ಬೋದು. ಈ ಥರ ನಿಮಗೆ ಫ್ರಂಟ್ ಲುಕ್ ಬರುತ್ತೆ. ಕಾರ್ ಪಾರ್ಕಿಂಗ್ ಕೂಡ ಔಟ್ ಸೈಡಾಗಿ ಆರಾಮಾಗಿ ನಿಲ್ಸ್ಕೊಂಬಂದು ಅಂತ ತಿಳಿಸ್ಕೊಡ್ತೀನಿ. ಒಳಗಡೆ ಟೂ ವೀಲರ್, ಪಕ್ಕದಲ್ಲಿ ಕಾರ್ ಪಾರ್ಕಿಂಗ್ ಕೂಡ ಅಷ್ಟು ಸ್ಪೇಸಿಯಸ್ಟ್ ಆಗಿರೋಂಥ ಜಾಗದಲ್ಲಿ ನಿಮಗೆ ಪ್ರೊವೈಡ್ ಮಾಡಿದ್ದಾರೆ. ಫೈನಲ್ ಅಪ್ರೂವ್ಡ್ ಆಗುತ್ತೆ. ವಿತ್ ನಿಮಗೆ ಬೋರ್ ವಿತ್ ಸಂಪ್ ಇದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಈ ಮನೆಗೆ. ನೋಡ್ತಾ ಇರ್ಬೋದು, ವಿತ್ PU blower ನೋಡ್ತಾ ಇರ್ಬೋದು. ಫ್ರಂಟ್ ಲುಕ್ಕಿಂದ ನಿಮಗೆ ಸಂಪ್ ಬಂದ್ಬಿಟ್ಟು 8,000 ಲೀಟರ್ ನಿಮಗೆ ಕೆಪಾಸಿಟಿ ಅಂತ ಸಂಪ್ ಕೊಟ್ಟಿದ್ದಾರೆ. With bore facility A to Z ಇದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆ ಪಕ್ಕದಲ್ಲೇ ನಿಮಗೆ ಪ್ರೊವೈಡ್ ಮಾಡಿದ್ದಾರೆ, ಸ್ಟೆಪ್ಸ್ನ ಪ್ರೊವೈಡ್ ಮಾಡಿದ್ದಾರೆ. ಬರ್ತಾ ನೋಡ್ತಾ ಇರ್ಬೋದು. ಈಗ ಬನ್ನಿ, ಒಳಗಡೆ ಹೋಗ್ತಾ ಹೋಗ್ತಾ A to Z information ತಿಳಿಸ್ಕೊಡ್ತೀನಿ. ಔಟ್ ಸೈಡಲ್ಲೇ ನಿಮಗೆ meter box with A to Z bore connection ಇರೋಂಥ ವಿ ಗಾರ್ಡ್ ಎಲ್ಲ ನಿಮಗೆ ಫೆಸಿಲಿಟಿ ಕೊಟ್ಟಿದ್ದಾರೆ. ನೋಡ್ತಾ ಇರ್ಬೋದು. 2 ಸ್ಟೆಪ್ಸ್ ವಿತ್ ಫ್ರಂಟ್ ಯೂನಿಟಿಂದ ಫ್ರಂಟಿಂದಲೇ ಗ್ರಾನೈಟ್ ಎಲ್ಲ ನಿಮಗೆ ಕವರ್ ಮಾಡಿದ್ದಾರೆ. ಯಾವ ಥರ ಪ್ರೀಮಿಯಮ್ ಆಗಿ ಕಾಣ್ತಾ ಇದೆ. ವಿತ್ ನಿಮಗೆ ಸೇಫ್ಟಿ ಡೋರ್ ಕೂಡ ಪ್ರೊವೈಡ್ ಮಾಡಿದ್ದಾರೆ ಅಂತ ತಿಳಿಸ್ಕೊಡ್ತಾ ಇದ್ದೀರಿ. ನೋಡ್ತಾ ಇರ್ಬೋದು, ಮೇನ್ ಸೇಫ್ಟಿ ಡೋರ್ ಪ್ರೊವೈಡ್ ಮಾಡಲೇಬೇಕಲ್ಲ ಈಗಿನ ಟೈಮಲ್ಲಿ.
ಎಷ್ಟು ಹೆವಿ ಗೇಜ್ ಇರೋಂಥ ಸೇಫ್ಟಿ ಡೋರ್ ವಿತ್ ಇಲ್ಲಿ ವಿಂಡೋಸ್ ನೋಡ್ತಾ ಇರ್ಬೋದು. ವಿಂಡೋಸ್ ಎಷ್ಟು ಸೇಫ್ಟಿ ಡೋರ್ ಮಾತ್ರ ಹೆವಿ ಹೆವಿ ಆಗಿದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಒಳಗಡೆ ಹೋಗ್ತಾ ಹೋಗ್ತಾ A to Z ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್. ಈಗ ಫ್ರಂಟ್ ಲುಕ್ ಇದು ಹೇಳ್ಬೇಕಂದ್ರೆ south facing site, east facing door ಮಾಡಿದ್ರೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಕನ್ಫ್ಯೂಷನ್ ಆಗ್ಬೇಡಿ. South facing site, east facing ಡೋರ್ನ provide ಮಾಡಿದ್ದಾರೆ ವಿತ್ ಟೀಕ್ ವುಡ್ ಡೋರ್. ನೋಡ್ತಾ ಇರ್ಬೋದು ಯಾವ ಥರ ಪ್ರೀಮಿಯಮ್ ಆಗಿ ಒಂದು ನ್ಯೂ ಲುಕ್ಕಲ್ಲಿ ಈ ಡೋರ್ನ ಪ್ರೊವೈಡ್ ಮಾಡಿದ್ದಾರೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಹೊರಗಡೆ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಈಗ ಸ್ಟಾರ್ಟಿಂಗಲ್ಲೇ ಹಾಲಿಗೆ ಎಂಟ್ರಿ ಆಗ್ತಾ ಇದ್ದೀವಿ. ಯಾವ ಥರ ಸುಂದರವಾದಂಥ ಹಾಲ್ ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು friends, POP design, front TV unit ಎಷ್ಟು ಸ್ಪೇಸಿಯಸ್ಟ್ ಆಗಿದೆ. TV unit with ಜೂಮರ್. ಪಕ್ಕದಲ್ಲೇ ನಿಮಗೆ ದೇವ್ರ ಮನೆ, ವಾಸ್ತು ಪ್ರಕಾರ ದೇವ್ರ ಮನೆ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಇದು ಕೂಡ ನಿಮಗೆ ಎಲ್ಲ ಟೀಕ್ ವುಡ್ ಆಗಿರುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದಾರೆ. Teak wood with glass provide ಮಾಡಿರೋಂಥ ನೋಡ್ತಾ ಇರ್ಬೋದು. ಎಷ್ಟರ ಪ್ರೀಮಿಯಮ್ ಆಗಿ ನಿಮಗೆ ಕಾಣ್ತಾ ಇದೆ. ಮೇಲ್ಗಡೆ ಫುಲ್ ಗ್ಲಾಸ್ ಕವರ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇದೆಲ್ಲ ಟೀಕ್ ವುಡ್ ಡೋರಿಂದ ಟೀಕ್ ವುಡ್ನ ಪ್ರೊವೈಡ್ ಮಾಡಿದ್ದಾರೆ. ವಿಂಡೋಸ್ ಕೂಡ A to Z teak wood door with ಎಲ್ಲ ನಿಮಗೆ ಕರ್ಟನ್ಸ್ಗೂ ಕೂಡ ನಿಮಗೆ A to Z provide ಮಾಡಿದ್ದಾರೆ. ಸ್ಟ್ಯಾಂಡ್ಸ್ ಆಲ್ಮೋಸ್ಟ್ ಯಾರೂ ಪ್ರೊವೈಡ್ ಮಾಡೋದಿಲ್ಲ, ನಿಮಗೆ ಕರ್ಟನ್ ಕೂಡ A to Z ಆಗಿ ಸ್ಟ್ಯಾಂಡ್ಸ್ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು. ಈ ಥರ ನಿಮಗೆ ಫ್ರಂಟಿಂದ ತೋರಿಸ್ಕೊಟ್ಟಿದ್ದೀನಲ್ಲ, ಇದೇ ಥರ ಬ್ಯಾಕಿಂದ ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಹಾಲ್ ಎಷ್ಟು ಸ್ಪೇಸ್ ಎಷ್ಟಾಗಿದೆ ಅಂತ. 30x30 ಕಟ್ಟಿರೋಂಥ ಮನೆ ಇದು. ಬನ್ನಿ, ಈಗ ಫಸ್ಟ್ ಹಾಲ್ ತೋರಿಸಿದ್ದೀನಿ ನಿಮಗೆ, ಅದೇ ಥರ ನಿಮಗೆ ಇಟಾಲಿಯನ್ ಕಿಚನ್ ತೋರಿಸ್ಕೊಡ್ತೀನಿ. ಇಟಾಲಿಯನ್ ಕಿಚನ್ ಫ್ರಂಟ್ ಎಂಟ್ರಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್. ಇವೆಲ್ಲ ಸನ್ಮೆಕ್ ಇದರಿಂದ ಈ ಒಂದು ಗೋಲ್ಡನ್ ಫಿನಿಶಿಂಗ್ ಕೊಟ್ಟಿದ್ದಾರೆ, ವಿತ್ ಲೈಟ್ ಪ್ರೊವೈಡ್ ಮಾಡಿದ್ದಾರೆ. ಒಂದು ಗೋಲ್ಡ್ ಲುಕ್ಕಲ್ಲಿ ಒಂದು ಯೂನಿಕಾಗಿ ಕಾಣಲಿ ಅಂತ ವಿತ್ ಶೋಕೇಶ್. ಏನಾದರೂ ಗ್ಲಾಸಿನ ಐಟಮ್ನ ಕೂಡ ನೀವು ಇಲ್ಲಿ ಇಟ್ಕೊಬೋದು. ನೋಡ್ತಾ ಇರ್ಬೋದು. ಇಲ್ಲೂ ಕೂಡ ನೀವು ಇಲ್ಲೂ ಕೂಡ ಐಟಮ್ ಇಟ್ಕೊಬೋದು. ನೋಡ್ತಾ ಇರ್ಬೋದು. ವಿತ್ ಸ್ಟ್ಯಾಂಡ್ ಇಲ್ಲಿ ಒಳಗೂ ಪ್ರೊವೈಡ್ ಮಾಡಿದ್ದಾರೆ. ಒಂಥರ ಫ್ರಿಡ್ಜ್ ಥರ ಆಗಿದೆ ಹೇಳ್ಬೇಕಂದ್ರೆ ಇದು, ಅಷ್ಟು ಸ್ಪೇಸಿಯಸ್ಟ್ ಆಗಿದೆ ಜಾಗ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್. ಹಂಗೆ ನೋಡ್ತಾ ನೋಡ್ತಾ ಪ್ಲೀಸ್ ಲೈಕ್ ಮಾಡಿ ಚಾನಲ್ಗೆ, ಅದೇ ಥರ ವೀಡಿಯೋ ಶೇರ್ ಮಾಡಿ. ಯಾರನ್ನ ಇಂಟ್ರೆಸ್ಟ್ ಇದ್ದಾರೋ ಈ ಮನೆನ ತಗೊಳ್ಳೋಸ್ಕೋರು ಅನುಕೂಲ ಆಗುತ್ತೆ ಅವರಿಗೆ. ನೋಡ್ತಾ ಇರ್ಬೋದು, ಸಿಂಕ್ ಆಗಿರ್ಬೋದು, A to Z mixie ಎಲ್ಲ ಯೂನಿಟ್ ನಿಮಗೆ ಇಲ್ಲಿ ಪ್ರೊವೈಡ್ ಮಾಡಿದೆ. ಔಟ್ ಸೈಡಿಂದೆಲ್ಲ ಸಿಲಿಂಡರ್ ಪಾಯಿಂಟ್, ಇಲ್ಲಿ ನಿಮಗೆ ಗ್ಯಾಸ್ ಕನೆಕ್ಷನ್ ಕೊಟ್ಟಿದ್ದಾರೆ. A to ಆಗಿ ನಿಮಗೆ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಡ್ರಾಯರ್ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಯಾವ ಥರ ಇದೆ ನೋಡ್ತಾ ಇದ್ದೀರಲ್ಲ. ಡ್ರಾಯರ್ ಒಂದು ಪ್ರೀಮಿಯಮ್ ಆಗಿ ನಿಮಗೆ 30 30ಲ್ಲಿ ಕಟ್ಟಿರೋಂಥ ಸುಂದರವಾದ ಮನೆಯನ್ನು ತೋರಿಸ್ಕೊಡ್ತಾ ಇದ್ದೀನಿ. ನಿಮಗೆ ಇಲ್ಲಿ ಫ್ರಿಡ್ಜ್ ಪಾಯಿಂಟ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಬನ್ನಿ, ಈಗ next attach bathroom with 2 bedrooms ಇರೋಂಥ 2 BHK ಹೌಸ್ನ ನಿಮಗೆ ತಿಳಿಸ್ಕೊಡ್ತೀನಿ. ಹಾಲ್ ವಿತ್ ಇಟಾಲಿಯನ್ ಕಿಚನ್ ತೋರಿಸ್ಕೊಟ್ಟಿದ್ದೀನಿ. ಬನ್ನಿ, ಈಗ 2 BHK ಇರೋಂಥ ಮನೆ ನಿಮಗೆ ಫಸ್ಟ್ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ಈಗ ಫಸ್ಟ್ ರೂಮ್ ತೋರಿಸ್ಕೊಡ್ತಾ ಇದ್ದೀನಿ ನಾನು. ನೋಡ್ತಾ ಇರ್ಬೋದು, ಫ್ರಂಟ್ ಡೋರ್ ನೋಡ್ತಾ ಇರ್ಬೋದು, ಯಾವ ಥರ ಪ್ರೀಮಿಯಮ್ ಆಗಿ ವಿತ್ ಲಕ್ಸುರಿ ಆಗಿದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ರೆಡಿಮೇಡ್ ಡೋರ್ ಆಗಿದ್ದು ಕೂಡ ಎಲ್ಲ ವ್ಯಾರಂಟಿ ಇರುತ್ತೆ ಡೋರ್ಗಳು ಕೂಡ. ಆ ಥರ ಪ್ರೀಮಿಯಮ್ ಆಗಿ ಒಂದು ಲೀವ್ಸ್ ಡಿಸೈನಲ್ಲಿ ಯಾವ ಥರ ಚೆನ್ನಾಗಿ ಕಾಣಿಸ್ತದೆ ಅಂತ ನೋಡ್ತಾ ಇರ್ಬೋದು.
ವಿತ್ ಹೆವಿ ಲಾಕರ್ಸ್ ನೋಡ್ತಾ ಇರ್ಬೋದು. ಹೆವಿ ಲಾಕರ್ಸ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಈಗ ರೂಮಿಗೆ ಎಂಟ್ರಿ ಆಗಿದ್ದೀವಿ. ನೋಡ್ತಾ ಇರ್ಬೋದು, ಯಾವ ಥರ ಪ್ರೀಮಿಯಮ್ ಆಗಿದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ friends, with windows A to Z use ಮಾಡಿರೋ ಅಂಥದ್ದು. ನಿಮಗೆ ವಿಂಡೋಸ್ ಎಲ್ಲ ಎಲ್ಲ ಟೀಕಿಂದ ಯೂಸ್ ಮಾಡಿರೋ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ವಾರ್ಡ್ರೂಬ್ಸ್ ಒಂದು ಯೂನಿಕ್ ಡಿಸೈನಿಂದ ಮೇಲ್ಗಡೆ ಗೋಲ್ಡ್ ಫಿನಿಶಿಂಗ್ ಆಗಿರ್ಬೋದು, ಕೆಳಗಡೆ ವೈಟ್ ಫಿನಿಶಿಂಗಲ್ಲಿ ನಿಮಗೆ ವಾರ್ಡ್ರೋಬ್ಸ್ ಪ್ರೊವೈಡ್ ಮಾಡಿದ್ದಾರೆ. ವಿತ್ ಡ್ರೆಸ್ಸಿಂಗ್ ಟೇಬಲ್ ನೋಡ್ತಾ ಇರ್ಬೋದು. 30x30ಯಲ್ಲಿ ನಿಮಗೆ ಈ ಮನೆನ ನಿಮಗೆ ಪ್ರೊವೈಡ್ ಮಾಡಿದ್ದಾರೆ. ಎಲ್ಲ ಸಾಫ್ಟ್ ಕ್ಲೋಸ್ ಆಗಿರುತ್ತೆ. ನೀವು ಎಷ್ಟು ಸ್ಪೀಡಾಗಿ ದಬ್ಬಿದ್ರೂ ಕೂಡ ಸಾಫ್ಟ್ ಕ್ಲೋಸಲ್ಲೇ ನಿಮಗೆ ಕ್ಲೋಸ್ ಆಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ನೋಡ್ತಾ ಇರೋ ಫ್ರೆಂಡ್ಸ್, ಫಸ್ಟ್ ರೂಮ್ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಬನ್ನಿ, ಈಗ ವಿತ್ ಇಂಡಿಯನ್ ಟಾಯ್ಲೆಟ್ ಇರೋಂಥದ್ದು ಸಪ್ರೇಟಾಗಿ ಮಾಡಿದ್ದಾರೆ ವಿತ್ ಅಟ್ಯಾಚ್ ಬಾತ್ರೂಮ್. ಬನ್ನಿ, ಇವಾಗ ತೋರಿಸ್ಕೊಡ್ತೀನಿ. ನೋಡ್ತಾ ಇರ್ಬೋದು ಫ್ರಂಟ್, ಈಗ ರೂಮ್ ಪಕ್ಕದಲ್ಲಿ ಇರೋಂಥದ್ದು ನಿಮಗೆ ಅಟ್ಯಾಚ್ ಬಾತ್ರೂಮ್ ವಿತ್ ಇಂಡಿಯನ್ ಟಾಯ್ಲೆಟ್ನ ನಿಮಗೆ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ಇಷ್ಟು ಸ್ಪೇಸಿಯಸ್ ಆಗಿದೆ. ಇವತ್ತು ನಿಮಗೆ ಸೋಪ್ಸ್ ಏನಾದರೂ ಇಟ್ಕೊಳೋದು ಕೂಡ ನಿಮಗೆ ಜಾಗ ಮಾಡಿದ್ದಾರೆ. ನೋಡ್ತಾ ಇದ್ದಾರಲ್ಲ ಫ್ರೆಂಡ್ಸ್, 30-30ರಲ್ಲಿ ಸ್ಪೇಸಿಯಸ್ ಆಗಿ ನಿಮಗೆ ಎಲ್ಲೂ ಜಾಗ ವೇಸ್ಟ್ ಮಾಡಲಿಲ್ಲಾಗೆ ನಿಮಗೆ ಈ ಮನೆನ ಕವರ್ ಮಾಡಿರೋ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಈಗ ಸೆಕೆಂಡ್ ಮಾಸ್ಟರ್ ಬೆಡ್ರೂಮಿಗೆ ಹೋಗ್ತಾ ಇದ್ದೀನಿ. ನೋಡ್ತಾ ಇರೋದು ಸೇಮ್ ಡೋರ್ ಡಿಸೈನ್, ಒಂದು ಪ್ರೀಮಿಯಂ ಡಿಸೈನ್ ವಿತ್ ನೋಡ್ತಾ ಇರ್ಬೋದು. ಈ ರೂಮಿಗೆ ಕೂಡ ಡಿಫ್ರೆಂಟಾಗಿ POP ಡಿಸೈನ್ನ ಪ್ರೊವೈಡ್ ಮಾಡಿದ್ದಾರೆ ವಿತ್ ವಾರ್ಡ್ರೋಬ್ಸ್. ನೋಡ್ತಾ ಇರ್ಬೋದು, ಸಾಫ್ಟ್ ಟಚ್ ಇರೋಂಥ wardrobes with windows with dressing table. ಈ ಡ್ರೆಸ್ಸಿಂಗ್ ಟೇಬಲ್ ಬ್ಯಾಕ್ ಸೈಡ್ ಇರೋಂಥ ನಿಮಗೆ ವಿಂಡೋ ಕೂಡ ಇಲ್ಲೂ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ಚೆನ್ನಾಗಿದೆ ಅಲ್ಲ? ಒಂದು ಯೂನಿಕ್ ಆಗಿದೆ. Windows back with dressing table ನೋಡ್ತಾ ಇರ್ಬೋದು. ವಿತ್ ಅಟ್ಯಾಚ್ ಬಾತ್ರೂಮ್ನ ರೂಮಲ್ಲಿರೋಂಥ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸ್ಪೇಸ್ ಎಷ್ಟಾಗಿದೆ ವಿತ್ ಅಟ್ಯಾಚ್ ಬಾತ್ರೂಮ್. 30-30ಲ್ಲಿ ಈ ಕಟ್ಟಿರೋಂಥ ಮನೆ ಯಾವ ಥರ ಇದೆ ನೋಡಿದ್ರಲ್ಲ. ಬನ್ನಿ ಒಳಗಡೆ. ಇನ್ನು ಆಲ್ಮೋಸ್ಟ್ ಈ ಮನೆನ ಆಲ್ಮೋಸ್ಟ್ ಆಗಿ ನಿಮಗೆ 30-30ಲ್ಲಿ 2 BHK ಇರೋಂಥ ಮನೆ ತೋರಿಸ್ಕೊಟ್ಟಿದ್ದೀನಿ.